ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಶೇಷ ಚೇತನರ ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ತೋರದೆ ವಿಶೇಷ ಚೇತನರ ಮಕ್ಕಳಿಗೆ ವಿಶೇಷ ಪ್ರೋತ್ಸಾಹ, ಹೆಚ್ಚಿನ ಕಾಳಜಿ ನೀಡಿ ಬಿಆರ್ಸಿ ಆರ್ ನಂಜುಂಡಯ್ಯ ಸಲಹೆ. ಯಳಂದೂರು ಪಟ್ಟಣದ ಗೌತಮ್ ಬಡಾವಣೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಅಂಗವಿಕಲರ ದಿನಾಚರಣೆ ಪ್ರಯುಕ್ತ ಶಿಕ್ಷಣ ಇಲಾಖೆ ಹಾಗೂ ಮಾರ್ಗದರ್ಶಿ ಸ್ವಯಂ ಸೇವಾ ಸಂಸ್ಥೆ ಹಮ್ಮಿಕೊಳ್ಳಲಾಗಿದ್ದ ವಿಕಲಚೇತನರ ಮಕ್ಕಳಿಗೆ physiotherapy ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿಕಲಚೇತನರ ಮಕ್ಕಳಲ್ಲಿ ವಿಶೇಷವಾದ ಗುಣಗಳಿರುತ್ತವೆ. ವಿಕಲಚೇತನ ಮಕ್ಕಳು ಹುಟ್ಟಿರುವುದು ಶಾಪವಲ್ಲ. ಅವರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಅವರನ್ನ ಕೂಡ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಪೋಷಕರು, ಶಿಕ್ಷಕರು, ಸ್ವಯಂ ಸೇವೆ, ಸಮಾಜ ಸೇವಕರು ವಿಕಲಚೇತನ ಮಕ್ಕಳ ಬಗ್ಗೆ ಸಹಾನುಭೂತಿ ತೋರದೆ ವಿಶೇಷವಾದ ಕಾಳಜಿಯನ್ನ ವಹಿಸಬೇಕು. ಆ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆ ವಿಕಲಚೇತನರ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ವಾರದಲ್ಲಿ ಸೋಮವಾರ ಮತ್ತು ಶುಕ್ರವಾರ 2 ದಿನ physiotherapy ಮಾಡುವ, ವಿಕಲಚೇತನ ಮಕ್ಕಳ ಆರೋಗ್ಯ ಸಮಸ್ಯೆ ನ್ಯೂನತೆಗಳನ್ನ ಸರಿಪಡಿಸುವಂತಹ ಕಾರ್ಯ ಮಾಡ್ತಿದೆ. ಎಂತಹ ಕಾರ್ಯದಲ್ಲಿ ಮಾರ್ಗದರ್ಶಿ ಸ್ವಯಂ ಸೇವಾ ಸಂಸ್ಥೆಯ ತಂಡ physiotherapy ನೀಡುವ ಮೂಲಕ ಮಕ್ಕಳಿಗೆ ಅನೇಕ ರೀತಿಯ ಮಾರ್ಗದರ್ಶನ ನೀಡಿ ಪ್ರೋತ್ಸಾಹವನ್ನ ನೀಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವರಿಗೆ ಪ್ರತ್ಯೇಕವಾದ ಕೊಠಡಿ ಅವಕಾಶ ಕಲ್ಪಿಸುವ ಮೂಲಕ ಗಮನ ಹರಿಸಲು ಶಿಕ್ಷಣ ಇಲಾಖೆ ಬದ್ಧವಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಆರ್ಸಿ ಆರ್ ನಂಜುಂಡಯ್ಯ, ಸಿಇಒ ಕುಮಾರ್, ಮಾರ್ಗದರ್ಶಿ ಸ್ವಯಂ ಸೇವಾ ಸಂಸ್ಥೆ ಕೋಆರ್ಡಿನೇಟರ್ ಮೇಘಾ, ಬಿಆರ್ಪಿ ನಂಜುಂಡಸ್ವಾಮಿ, ಬಿಐಇಆರ್ಟಿಗಳಾದ ಕೆಎಂ ಮಧು, ರಂಜಿತಾ, ಲೀಲಾವತಿ ಹಾಗೂ ವಿಕಲಚೇತನ ಮಕ್ಕಳು ಹಾಗೂ ಪೋಷಕರು ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಮಾಡಿ ಮಾಡಿ ನೀವು.
ಎಕ್ವಿಪ್ಮೆಂಟ್ಸ್ ಏನಾದ್ರು ಇದೆ, ಅದನ್ನ ಬಳಕೆ ಮಾಡೋ ಅಂಥ ರೀತಿ ತೋರಿಸಿ. ಹೌದಾ? ಏನು ಮಾಡಬೇಕು ಮಾಡಿ, ಪರವಾಗಿಲ್ಲ. ಹೌದಾ?
ಇದೊಂದಾಗಲಿ.
ನಮಸ್ತೆ, ಬನ್ನಿ.
ಎತ್ತು ಎತ್ತು ಎಲ್ಲ ಎತ್ತು. ಮತ್ತೆ ಮಾಡಿ ಕೆಳಗಡೆ ಮಾಡಿ.
ವಿಶೇಷ
All the best. ಶುಭಾಶಯಗಳು. ಗುಡ್ ಜಾಣ, ಫೈನ್ ಫೈನ್ ಫೈನ್, ಗುಡ್.
ನೆಕ್ಸ್ಟ್ ಹೋಗಪ್ಪ.
ಚಾಕ್ಲೇಟ್ ಇಸ್ತೀನಿ ಒಳಗಡೆ.
ನಿಧಾನ ನಿಧಾನ ನಿಧಾನ.
ಹಾ, ಈಗ ಬಾ.
ಗುಡ್. ನೋಡಿ, ಈಗ ಇವ್ನು ನೋಡಿ ಹಾಗೆ. ಅಲ್ಲಿ ನೋಡು. ಗುಡ್.
ಬಾ.
ಕಮ್ಮಿ ಇಲ್ಲ.
Thank you ಸರಿ. ಬೋರ್ಡ್ ಗಿಡ ಹಾಕಿಲ್ಲ ಸರ್, ಅದು ಸಂಸ್ಥೆ ಬಗ್ಗೆ ಇತ್ತಿರೋದು.
ಇಲ್ಲ, ಸಂಸ್ಥೆದೇನಿದೆ, ಇಲಾಖೆ ಇದೆ.
ಅಲ್ಲ, ಗೊತ್ತಾಯ್ತು. ಅಂದರೆ ಸ್ಕೂಲು
ಅಲ್ಲಲ್ಲ, ಇಲ್ಲಿ ಔಟ್ ಸೈಡ್ ಒಂದು ಬೋರ್ಡು, ಅದು ಈ ತರ ಅಂಗವಿಕಲ ಚೇತನ ಇಲ್ಲಿದೆಯಾ?
ಅದೇ ಸರ್, ಆ ಥರದ್ದು ಹಾಕಿಲ್ವಾ?
ಇಲ್ಲ ಇಲ್ಲ.
ಕೊಟ್ಟಿದೆ. Okay, thank you. ತಗೋ, ವೆರಿ ಗುಡ್. ತಿನ್ಬೇಕು. ಹಾ, ಗುಡ್. ಸೌಲಭ್ಯಗಳನ್ನ ಕೊಟ್ಟು ಅವರನ್ನ ಮುಂದೆ ತರಬೇಕು. ಆ ಮಕ್ಕಳು ಕೂಡ ದೇವರ ಮಕ್ಕಳು, ಅವರು ಬೇರೆ ಮಕ್ಕಳಿಗಿಂತ ಭಿನ್ನರಾಗಿದ್ದಾರೆ. ಆದ್ರೆ ಆ ಮಕ್ಕಳಲ್ಲಿ ಅದೇ ಅನೇಕ ರೀತಿಯ ಕೌಶಲ್ಯಗಳಿದೆ, ಅವರಲ್ಲಿ ವಿದ್ವತ್ತಿದೆ. ಅವುಗಳನ್ನೆಲ್ಲ ಹೊರತುಂಬಿಸಿ ಅವ್ರನ್ನ ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ತರಬೇಕು ಅನ್ನೋದೇ ಈ ಒಂದು ದಿನಾಚರಣೆಯ ಒಂದು ವಿಶೇಷತೆಯಾಗಿದೆ. ಅದರಲ್ಲಿ ನಮ್ಮ ಒಂದು ಯಳಂದೂರು ಬಾಕ್ಸ್ ಮಾಡಬೇಕು ಅಂತ ಮಾಡ್ಕೊಂಡಿದ್ವು. ಮಳೆಯ ಕಾರಣದಿಂದ ಹಾಗೆ ಅದನ್ನ ಮುಂದೂಡಲಾಗಿದೆ. ಕಾರಣ ಇಷ್ಟೇನೆ, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮತ್ತೆ ಜನಪ್ರತಿನಿಧಿಗಳು ಅಥವಾ ಇನ್ನಿತರ ಒಂದು ಪಟ್ಟಣದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಮುಖ್ಯ ಪ್ರತಿನಿಧಿಗಳನ್ನ ಕರೆಸಿ ವಿಶೇಷವಾಗಿ ನಾವು ಅವರಿಗೆ ಒಂದು ಸಿಹಿ ತಿಂಡಿಗಳನ್ನ ಕೊಟ್ಟು ಆ ಪೋಷಕರಲ್ಲಿ ಹುರಿದುಂಬಿಸಿ, ಪೋಷಕರು ಮಕ್ಕಳನ್ನ ಮನೆಗಳಲ್ಲಿ ಯಾವ ರೀತಿ ಸಾಕಬೇಕು, ಯಾವುದೇ ರೀತಿಯಲ್ಲಿ ಅವರು ನೋವನ್ನ ಅನುಭವಿಸಬಾರದು, ನನಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಈ ರೀತಿ ಹುಟ್ಟುಬಿಡ್ತಲ್ಲ ಅಂತ ಹೇಳಿ ಅವ್ರು ಎಲ್ಲೂ ಮಾನಸಿಕ ಹಿಂಸೆಗೆ ಒಳಗಾಗಬಾರದು, ಆ ರೀತಿಯ ಧೈರ್ಯಗಳನ್ನ ತುಂಬಬೇಕು ಅಂತ ಹೇಳಿ ನಾವು ಒಂದು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ಮಾಡಿದ್ದೀವಿ. ಅದನ್ನ ಮುಂದಿನ ದಿನಗಳಲ್ಲಿ ಕಾರ್ಯವನ್ನ ನಾವು ಜಾರಿಗೆ ತರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಜೊತೆಗೆ ನನ್ನ ಪೋಷಕರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇಂಥ ಮಕ್ಕಳ ಬಗ್ಗೆ ಅಸಡ್ಡೆ ಆಗಲಿ ಅಥವಾ ಅವ್ರ ಬಗ್ಗೆ ಒಂದು ಕೀಳರಿಮೆ ಆಗಲಿ ಮಾಡಕೂಡದು. ಈ ಮಕ್ಕಳು ನನಗಾಗಿ ಹುಟ್ಟಿದ್ದಾರೆ, ಅದರ ಸೇವೆಯನ್ನ ಮಾಡುವ ಭಾಗ್ಯ ನನಗೆ ದೊರಕಿದೆ. ಅಂತಹ ಸೇವೆಯನ್ನ ಮಾಡಿ ಆ ಮಕ್ಕಳಲ್ಲಿ ನಾನು ಚೈತನ್ಯವನ್ನ ತುಂಬುತ್ತೀನಿ ಅನ್ನುವ ನಿಟ್ಟಿನಲ್ಲಿ ಪೋಷಕ ವರ್ಗದವರು ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ.
ಇವಾಗ ಈ ದಿನ ನಾವು physiotherapy ಜೊತೆಗೆ ವಿಶ್ವ ವಿಕಲಚೇತನ ದಿನಾಚರಣೆಯನ್ನ ನಾವು ಇಲ್ಲಿ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ವಹಿಸ್ಕೋಬೇಕು ಅಂತ ನಾವು ನಮ್ಮ BS sir ಅವ್ರನ್ನ ಕೇಳಿದಾಗ ಅವರು ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಸ್ವೀಕಾರ ಮಾಡಿದ್ದಾರೆ. ಅವ್ರಿಗೆ ಈ ಮತ್ತೆ ನಮ್ಮ ತಕ್ಕಂತ ಶ್ರೀಯುತ ಕುಮಾರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ನಮ್ಮ ನೆಚ್ಚಿನ ಪತ್ರಿಕಾ
ನಮ್ಮ ಮಗು ಒಂದು ಅಧ್ಯಯನ ಮಾಡ್ತಾರಲ್ಲ ಸರ್, ಇವಾಗ ಇಬ್ರು ಬರ್ತಿದೆ ಕ್ಲೀನಾಗಿ ಅವನೇ ಸ್ಕೂಲ್ಗೆ ಹೋಯ್ತಾವನ.
ಹ್ಞೂ. ಹಾಂ, ಇಲ್ಲಿ physiotherapy ಯಿಂದ ಒಳ್ಳೇದಾಗಿದೆಯಾ?
ಹಾ, ಒಳ್ಳೇದಾಗಿದೆ ಸರ್.
ಒಳ್ಳೇದಾಗಿದೆ ಸರ್.
ಹಾಂ, ನಿಮ್ಮ ಮಕ್ಕಳು ಎಷ್ಟನೇ ಕ್ಲಾಸ್ ಓದ್ತದೆ?
7ನೇ ತರಗತಿ ಸರ್.
ಅಂತ ಸರ್, ಇಲ್ಲಿ ಬಂದ್ಮೇಲೆ ನನ್ನ ಮಗ ಕೈಯಲ್ಲಿ ಏನು ಯೂಸೇ ಮಾಡ್ತಿರ್ಲಿಲ್ಲ ಸರ್. ಇಲ್ಲಿಗೆ ಬಂದ್ಮೇಲೆ ನನ್ನ ಮಗ ಬಲ ಕೈಯಲ್ಲಿ ಎಲ್ಲಾನು ಯೂಸ್ ಮಾಡ್ತಾ ಇದ್ದಾನೆ ಸರ್. ಇಲ್ಲಿ ಬಂದ್ಮೇಲೆ ನಮ್ಗೆ ಒಳ್ಳೇದೇ ಆಗಿದೆ ಸರ್.
ಹ್ಞೂ.
ಸಾಕು.
ಮಕ್ಕಳು physiotherapy ಗೆ ಗುರುತಿಸಿರೋದ್ರಿಂದ 16 ಮಕ್ಕಳು ಪ್ರತಿ ವಾರದಲ್ಲಿ 2 ದಿನ ಮಂಗಳವಾರ ಮತ್ತೆ ಶುಕ್ರವಾರ ನಮ್ಮ ಥೆರಪಿಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಂದಂತ ಮಕ್ಕಳು ಏನಾಗ್ತಾ ಇದೆ ಅಂದ್ರೆ ಪ್ರತಿದಿನ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಹೋಗ್ತಾ ಇದೆ. ಈಗ ಕೆಲವು ಮಕ್ಕಳು, ಈಗ ಉದಾಹರಣೆಗೆ ಇಲ್ಲಿ ಮಲಗಿರ್ತಕ್ಕಂಥ ಶ್ರೀನಿವಾಸ್ ಇದನ್ನಲ್ಲ, ಇವನು ಎದ್ದು ನಿಂತ್ಕೊಳ್ಳೋ ಅಂತ ಸ್ಥಿತಿನಲ್ಲಿ ಇವನು ಇರ್ಲಿಲ್ಲ ಒಂದು 4 ವರ್ಷದಿಂದ ಹಿಂದೆ.
ಒಂದ್ 18 ತಿಂಗಳ ಸರ್.
ಈಗ ಓನಾಗಿ ತಾನೇ ಓಡಾಡ್ಕೊಂಡು ಶಾಲೆಗೆ ಹೋಗ್ತಕ್ಕಂಥದ್ದು, ಸೈಕಲ್ ಹೊಡಿತಕ್ಕಂಥದ್ದು ಎಲ್ಲ ಒಂದು ವ್ಯವಸ್ಥೆನ ತಾನೇ ಓನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಞೂ ಹ್ಞೂ.
ಬೇರೆಯವರ ಯಾರು ಅವಲಂಬಿಸ್ಕೊಂಡು ಏನು ಮಕ್ಕಳು ತಮ್ಮ ಮನೆಯಲ್ಲಿದ್ರು, ಇವತ್ತು ಅವರೆಲ್ಲ ಫ್ರೀಯಾಗಿ ಸ್ವತಃ ತಾವೇ ಆ ಶಾಲೆಗಳಿಗೆ ಹೋಗ್ತಕ್ಕಂಥದ್ದಾಗ್ಲಿ, ತಮ್ಮ ವೈಯಕ್ತಿಕ ಕೆಲಸಗಳನ್ನ ತಾವೇ ಮಾಡ್ಕೊಳ್ತಕ್ಕಂಥದ್ದಾಗ್ಲಿ ಮಾಡ್ಕೊಂಡು ಈಗ ನಮ್ಮ ಇಲಾಖೆ ವತಿಯಿಂದ, ಶಿಕ್ಷಣ ಇಲಾಖೆ ವತಿಯಿಂದ ನೀಡ್ತಾ ಇರ್ತಕ್ಕಂಥ ಥೆರಪಿ ಏನು ಸೌಲಭ್ಯ ಇದೆ ಮಕ್ಕಳಿಗೆ, ಅದನ್ನ ಪಡ್ಕೊಂಡು ತಾವೇ ಶಾಲೆಗೆ ಸ್ವಾಯತ್ತವಾಗಿ ಹೋಗ್ತಕ್ಕಂಥ ಒಂದು ಅನುಕೂಲತೆಯನ್ನ ತಾವೇ ಮಾಡ್ಕೊತಾ ಇದ್ದಾರೆ ಮಕ್ಕಳು. ಮತ್ತೆ.
ಮಾರ್ಗದರ್ಶಿ ವಿಕಲಚೇತನ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಯಳಂದೂರು ತಾಲೂಕಲ್ಲಿ 35 physiotherapy ಮಕ್ಕಳಿದ್ದಾರೆ. ಅದರಲ್ಲಿ ಒಂದು 15 ಮಕ್ಕಳು ಥೆರಪಿಯನ್ನ ತಗೊಳಕ್ ಬರ್ತಾ ಇದ್ದಾರೆ. ಇನ್ನುಳಿದ ಮಕ್ಕಳು ಬರಕ್ ಆಗದೆ ಇರೋ ಕಾರಣ ಮನೇಲೇ ಹೋಗಿ ಥೆರಪಿಯನ್ನ ಕೊಡ್ತಾ ಇದ್ದೀವಿ. ಆ ಥೆರಪಿಯಿಂದ ಸ್ವಲ್ಪ ಬದಲಾವಣೆಗಳನ್ನು ಕೂಡ ಆಗಿದ್ದಾರೆ ಮಕ್ಕಳು. ಇಂಡಿಪೆಂಡೆಂಟ್ ಆಗಿ ಶಾಲೆಗೆ ಹೋಗ್ತಾ ಇದ್ದಾರೆ, ಬೇರೆ ಮಕ್ಕಳೊಟ್ಟಿಗೆ ಬೆರೀತಾ ಇದ್ದಾರೆ. ಮತ್ತೆ ಇಲ್ಲಿ ಸ್ಪೀಚ್ ಥೆರಪಿ ಕೂಡ ಆಗ್ತಾ ಇದೆ, ADL skill therapy ಕೂಡ ಆಗ್ತಾ ಇದೆ. ಮಕ್ಕಳು ತಮ್ಮ ಕೆಲಸಗಳನ್ನ ತಾವೇ ಮಾಡ್ಕೊಳ್ಳುವಂಥದ್ದು ಕೂಡ ನಡೀತಾ ಇದೆ. ನೆಕ್ಸ್ಟ್ ಸರ್ ಇನ್ನೊಂದಿಲ್ಲ. ಇಲ್ಲ ಸರ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.